ನಮಸ್ಕಾರ ಸ್ನೇಹಿತರೆ, ನನ್ನ ಕನ್ನಡದ ಅದ್ಭುತ ಕಥೆ ಯೂಟ್ಯೂಬ್ ಚಾನಲಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಒಂದೂರಿನಲ್ಲಿ ಒಬ್ಬ ಶಿಲ್ಪಿ ಇದ್ದ. ಅವನು ಮೂರ್ತಿಗಳನ್ನು ಕೆತ್ತುವುದರಲ್ಲಿ ಹಾಗೂ ದೇವಸ್ಥಾನದ ನಿರ್ಮಾಣ ಮಾಡುವುದರಲ್ಲಿ ಎತ್ತಿದ ಕೈ. ಅಲ್ಲದೆ ಅವನು ಅತಿ ಚಾಣಕ್ಯನೂ ಕೂಡ ಆಗಿದ್ದನು. ಅವನಂತೆ ಸುಂದರ ದೇವಸ್ಥಾನ ಕಟ್ಟುವ, ಮೂರ್ತಿಗಳನ್ನು ಕೆತ್ತುವ ಮತ್ತೊಬ್ಬ ಶಿಲ್ಪಿ ಬೇರೆ ಯಾರೂ ಇರಲೇ ಇಲ್ಲ. ಒಮ್ಮೆ ಆ ಊರಿನ ಜನರೆಲ್ಲರೂ ಊರಿನಲ್ಲಿ ಒಂದು ದೇವಸ್ಥಾನವನ್ನು ಕಟ್ಟಬೇಕು ಎಂದು ನಿರ್ಧರಿಸಿದರು. ದೇವಸ್ಥಾನವನ್ನು ಕಟ್ಟುವ ಕೆಲಸವನ್ನು ಯಾರಿಗೆ ವಹಿಸಬೇಕು ಎಂದು ಬಹಳ ಯೋಚಿಸಿದರು.
ಊರಿನ ಜನ ಬೇರೆ ಬೇರೆ ಶಿಲ್ಪಿಗಳ ಹೆಸರುಗಳನ್ನು ಸೂಚಿಸಿದರು. ಕೆಲವರು ತಮ್ಮ ಊರಿನ ಶಿಲ್ಪಿಗೆ ಈ ಕೆಲಸವನ್ನು ವಹಿಸಬೇಕೆಂದು ಸೂಚಿಸಿದರು. ಕೊನೆಗೆ ಅವನೇ ಅದನ್ನು ಮಾಡಬೇಕು ಎಂದುಕೊಂಡು ಬೇಗನೆ ಮುಗಿಸಿಕೊಡಬೇಕು ಎಂದು ಷರತ್ತು ಕೂಡ ಹಾಕಿ ಆ ಕೆಲಸವನ್ನು ಒಪ್ಪಿಸಿದರು. ನೀವೆಲ್ಲರೂ ಹೆಮ್ಮೆ ಪಡುವಂತೆ ದೇವಸ್ಥಾನವನ್ನು ನಾನು ನಿರ್ಮಿಸಿಕೊಡುವೆ ಎಂದು ಶಿಲ್ಪಿ ಅವರಿಗೆ ಹೇಳಿದನು. ಆದರೆ ನನಗೆ ಆಹಾರ ಹಾಗೂ ವಸ್ತುಗಳನ್ನು ಖರೀದಿಸಲು ಸ್ವಲ್ಪ ಮುಂಗಡ ಹಣ ಬೇಕೆಂದು ಕೇಳಿದನು. ಊರಿನ ಜನರೆಲ್ಲರೂ ಅವನಿಗೆ ಹಣದ ಅಗತ್ಯವಿದೆ ಎಂದು ತಿಳಿದು ಸ್ವಲ್ಪ ಹಣವನ್ನು ಇತ್ತರು. ಸರಿ, ಶಿಲ್ಪಿ ದೇವಸ್ಥಾನದ ಕೆಲಸವನ್ನು ಕೂಡ ಅವನು ಪ್ರಾರಂಭಿಸಿದನು. ಕೆಲವು ದಿನಗಳ ಕಾಲವನ್ನು ಕೆಲಸವನ್ನು ಚೆನ್ನಾಗಿಯೇ ಮಾಡಿದನು. ಅದೇಕೋ ಏನೋ ಇದ್ದಕ್ಕಿದ್ದಂತೆ ಅವನನ್ನು ಒಮ್ಮೆ ಸೋಮಾರಿತನವನ್ನು ಆವರಿಸಿತು. ಕೆಲಸ ನಿಧಾನವಾಗಿ ತೊಡಗಿತು. ಬೆಳಿಗ್ಗೆ ತುಂಬ ಹೊತ್ತಿನವರೆಗೆ ಮಲಗುವುದು ಹಾಗೂ ಸೋಮಾರಿಯಾಗಿ ಅಲಿಯುವುದು ಮಾಡುತ್ತಾ ಮಾಡುತ್ತಾ ಮನಸ್ಸಿದ್ದಾಗ ಮಾತ್ರ ಸ್ವಲ್ಪ ಕೆಲಸ ಮಾಡುತ್ತಾ ಇದ್ದನು. ಇದೆಲ್ಲ ಆಗುವಷ್ಟರಲ್ಲಿಯೇ ಒಂದು ತಿಂಗಳು ಕಳೆಯಿತು ಬಂದಿತು. ಈಗ ಅವನಿಗೆ ಭಯವಾಗಲು ಪ್ರಾರಂಭವಾಯಿತು. ಕೊಟ್ಟ ಮಾತಿನಂತೆ ತಾನು ಕೆಲಸವನ್ನು ಮುಗಿಸದೇ ಇದ್ದರೆ ಮುಂಗಡ ಹಣವನ್ನು ವಾಪಸ್ಸು ಕೊಡಬೇಕಾಗಬಹುದು ಎಂದು ಯೋಚಿಸಿದನು. ಅವನಲ್ಲಿ ಭಯವನ್ನು ಕಾಡತೊಡಗಿತು. ನಾಳೆಯಿಂದ ಹೇಗಾದರೂ ಮಾಡಿ ಕೆಲಸವನ್ನು ಪ್ರಾರಂಭಿಸಿ ಬೇಗ ಮುಗಿಸಿ ಬಿಡಬೇಕು ಎಂದು ನಿರ್ಧರಿಸಿದನು. ಆದರೆ ಸೋಮಾರಿತನ ಅವನನ್ನು ಬಿಡಲೇ ಇಲ್ಲ. ಅವನು ಎಷ್ಟು ಕೆಲಸವನ್ನು ಮಾಡಬೇಕು ಎಂದುಕೊಂಡರೂ ಅವನ ಕೈಯಲ್ಲಿ ಆಗುತ್ತಾ ಇರಲಿಲ್ಲ. ಒಮ್ಮೆ ಹೀಗೆ ಕೆಲಸ ಮಾಡುತ್ತಾ ಕಟ್ಟಿದ್ದಲ್ಲೇ ಮಲಗಿ ಬಿಡುತ್ತಾ ಇದ್ದನು. ರಾತ್ರಿ ಎಚ್ಚರವಾದಾಗ ನೋಡುತ್ತಾನೆ, ಆಗಲೇ ಕತ್ತಲಾಗಿ ಬಿಟ್ಟಿದೆ. ದೇವಸ್ಥಾನದ ಕೆಲಸವನ್ನು ಸಾಗುತ್ತಲೇ ಇಲ್ಲ. ಅಯ್ಯೋ, ನನಗೆ ಯಾರಾದರೂ ಈ ದೇವಸ್ಥಾನ ಕಟ್ಟುವುದರಲ್ಲಿ ಸಹಾಯ ಮಾಡಬಾರದೆ ಎಂದು ಕೂಗಿದ. ತಕ್ಷಣವೇ ನಾನು ನಿನ್ನನ್ನು ಸಹಾಯ ಮಾಡುತ್ತೇನೆ ಎಂದು ಧ್ವನಿಯನ್ನು ಕೇಳಿಸಿತು. ಯಾರಿಲ್ಲಿ, ಯಾರಿದು ನನಗೆ ಸಹಾಯ ಮಾಡುತ್ತೇನೆ ಎಂದು ಕೂಗಿತು ಎಂದು ಆಗ ಅವನು ಶಿಲ್ಪಿ ಅಗೋಚರ ಧ್ವನಿಯೊಂದನ್ನು ಅವನಿಗೆ ಕೇಳಿಸತೊಡಗಿತು. ನಾನು ಪ್ರೇತಾತ್ಮ ಇದ್ದೇನೆ. ನಾನು ನಿನ್ನನ್ನು ಸಹಾಯ ಮಾಡುತ್ತೇನೆ. ನಾನು ನಿನಗೆ ಸಹಾಯ ಮಾಡಿದರೆ ನೀನು ನನಗೆ ಅದರ ಬದಲಾಗಿ ನಿನ್ನ ಆತ್ಮವನ್ನು ನನಗೆ ಕೊಡಬೇಕು ಎಂದಿತು. ಸರಿ, ಹಾಗೆ ಆಗಲಿ, ಆದರೆ ಒಂದು ಷರತ್ತು ಎಂದನು ಚಾಣಕ್ಯ ಶಿಲ್ಪಿ. ಅದೇನೆಂದು ಕೇಳಿದಾಗ, ದೇವಸ್ಥಾನ ಪರಿಪೂರ್ಣವಾಗಿ ಇರಬೇಕು. ದೇವಸ್ಥಾನದಲ್ಲಿ ಎಲ್ಲಿಯಾದರೂ ಸ್ವಲ್ಪ ಲೋಪವಿದ್ದರೂ ನನ್ನ ಆತ್ಮವನ್ನು ನೀನು ಪಡೆಯಲಾರೆ ಎಂದನು. ಅದಕ್ಕೆ ಒಪ್ಪಿತು ಅಗೋಚರ ಪ್ರೇತಾತ್ಮ. ಅಷ್ಟೇ ಅಲ್ಲ, ನೋಡು ನೋಡುತ್ತಿದ್ದಂತೆಯೇ ದೇವಸ್ಥಾನದ ಕೆಲಸವನ್ನು ಪ್ರಾರಂಭಿಸಿತು. ಕೆಲವು ದಿನಗಳಲ್ಲಿ ಪ್ರತಿ ರಾತ್ರಿಯೂ ಆ ಪ್ರೇತಾತ್ಮ ಕೆಲಸ ಮಾಡಿತು. ಊರಿನವರು ಶಿಲ್ಪಿ ರಾತ್ರಿ ಹೊತ್ತಲ್ಲಿ ಕೆಲಸ ಮಾಡುತ್ತಿರಬಹುದು ಎಂದು ತಿಳಿದರು. ಒಂದು ದಿನ ಇನ್ನೇನು ಸೂರ್ಯ ಉದಯಿಸುವ ಸಮಯವಾಗಿತ್ತು. ಅಷ್ಟರಲ್ಲಿಯೇ ದೇವಸ್ಥಾನದ ಕೆಲಸವನ್ನು ಪೂರ್ತಿಗೊಂಡಿತು. ಆ ಪ್ರೇತಾತ್ಮ ಶಿಲ್ಪಿಯನ್ನು ಕರೆದು, ನೋಡು, ಕೊಟ್ಟ ಮಾತಿನಂತೆ ಸುಂದರವಾದ ದೇವಸ್ಥಾನವನ್ನು ನಾನು ನಿರ್ಮಿಸಿರುವೆ. ಈಗ ನೀನು ನನ್ನೊಂದಿಗೆ ಬರಬೇಕು ಎಂದು ಹೇಳಿತು. ಅದಕ್ಕೆ ಶಿಲ್ಪಿ, ಸ್ವಲ್ಪ ತಡಿ, ದೇವಸ್ಥಾನವನ್ನು ಒಮ್ಮೆ ನೋಡಿ ಬರುತ್ತೇನೆ. ಎಲ್ಲಿಯಾದರೂ ಲೋಪ ಕಂಡರೆ ನಾನು ಬರುವುದಿಲ್ಲ ಎಂದು ದೇವಸ್ಥಾನವನ್ನು ಕೂಲಂಕುಷವಾಗಿ ಪರೀಕ್ಷಿಸಲಾರಂಭಿಸಿದನು. ಹೇಗಾದರೂ ಮಾಡಿ ಸ್ವಲ್ಪ ಲೋಪವನ್ನು ಕಂಡುಹಿಡಿದರೆ ಈ ಪ್ರೇತಾತ್ಮದ ಕೈಯಿಂದ ಬಚಾವಾಗಬಹುದು ಎಂದು ಬಹಳ ಹುಡುಕಿದನು. ಆದರೆ ಎಲ್ಲಿಯೂ ಅವನಿಗೆ ಲೋಪ ಕಂಡು ಬರಲಿಲ್ಲ. ದೇವಸ್ಥಾನದ ಅತ್ಯಂತ ಸುಂದರವಾಗಿ ಮೂಡಿಬಂದಿತು. ಕೊಟ್ಟ ಮಾತಿನಂತೆ ಆ ಪ್ರೇತಾತ್ಮದ ಜೊತೆಗೆ ಹೋಗಬೇಕಲ್ಲ ಎಂದು ಭಯದಿಂದ ಹೊರಬರುತ್ತಿದ್ದವನಿಗೆ ದೇವಸ್ಥಾನದ ಗೋಡೆಯಲ್ಲಿ ಒಂದು ಸಣ್ಣ ರಂಧ್ರ ಕಾಣಿಸಿತು. ಆಗ ತಾನೇ ಉದಯಿಸುತ್ತಿದ್ದ ಸೂರ್ಯನ ಕಿರಣಗಳು ಅದರಿಂದ ಒಳ ಬರುತ್ತಿದ್ದವು. ಶಿಲ್ಪಿಗೆ ಇದೇ ಒಂದು ಸಾಕಿತ್ತು. ಆ ಪ್ರೇತಾತ್ಮವನ್ನು ಕರೆದು, ನಾನು ನಿನ್ನ ಜೊತೆ ಬರಲಾರೆ. ನಿನ್ನ ಕೆಲಸವನ್ನು ಪರಿಪೂರ್ಣವಾಗಿಲ್ಲ. ದೇವಸ್ಥಾನದಲ್ಲಿ ನಿನ್ನ ಕೆಲಸದಲ್ಲಿ ಲೋಪವಿದೆ ಎಂದು ತನ್ನ ಚಾಣಕ್ಯತನವನ್ನು ತೋರಿದನು. ಅದು ಹೇಗೆ ಸಾಧ್ಯ ಎಂದು ಕೇಳಿತು. ಪ್ರೇತಾತ್ಮಕ್ಕೆ ಗೋಡೆಯಲ್ಲಿದ್ದ ಸಣ್ಣ ರಂಧ್ರವನ್ನು ತೋರಿಸಿದನು. ಆತ್ಮ ತನ್ನ ಸೋಲನ್ನು ಒಪ್ಪಿಕೊಂಡು ಅದೃಶ್ಯವಾಗಿ ಹೋಯಿತು. ಊರಿನ ಜನ ದೇವಸ್ಥಾನವನ್ನು ಕಂಡು ಖುಷಿಪಟ್ಟರಲ್ಲದೆ ಶಿಲ್ಪಿಯನ್ನು ವಿಶೇಷವಾಗಿ ಸನ್ಮಾನಿಸಿದರು. ಶಿಲ್ಪಿ ತನ್ನ ಬುದ್ಧಿವಂತಿಕೆಯಿಂದ, ಚಾಣಕ್ಯತನದಿಂದ ಪ್ರೇತಾತ್ಮದ ಹಿಂದೆ ಹೋಗುವುದನ್ನು ತಪ್ಪಿಸಿಕೊಂಡನು. ಸ್ನೇಹಿತರೆ, ದಯವಿಟ್ಟು ಈ ಸ್ಟೋರಿ ನಿಮಗೆ ಇಷ್ಟವಾದರೆ ಒಂದು ಸಬ್ಸ್ಕ್ರೈಬ್ ಆಗೋದು ಮರೆಯಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.